ವಿಸ್ತೀರ್ಣ ಮತ್ತು ಘನಫಲಗಳು ಈ ಪಾಠದಲ್ಲಿ ಬರುವಂಥ ಒನ್ ವರ್ಡ್ ಆನ್ಸರ್ಸ್ ಮೋಸ್ಟ್ಲಿ ಬಂದಿರುವಂತಹ, ಇದು ಅಲ್ಲ ಹಳೆ ಕ್ವಶನ್ ಪೇಪರಿಂದ ತೆಗೆದಿರುವಂತಹ ಒನ್ ವರ್ಡ್ ಆನ್ಸರ್ಸ್ ಮಕ್ಕಳೇ. ಆಮೇಲೆ ಸೂತ್ರಗಳು ಇಂಪಾರ್ಟೆಂಟ್, ಸೂತ್ರಗಳು ಅದನ್ನ ಬರಿತಾ ಇಲ್ಲ ನಾನು, ಎಲ್ಲ ಸೂತ್ರಗಳು ಇಂಪಾರ್ಟೆಂಟ್, ಅರ್ಥ ಆಯ್ತಲ್ವಾ? ವಕ್ರ ಮೇಲ್ಮೈ ವಿಸ್ತೀರ್ಣ ಸಿಲಿಂಡರ್ದಾಗಲಿ, ಶಂಕುವಿದಾಗಲಿ, ಮತ್ತು ಗೋಳದಾಗಲಿ, ನೆಕ್ಸ್ಟು ಅರ್ಧಗೋಳ, ಇಷ್ಟು ನಾಲ್ಕು ಪ್ಲಸ್ ಆಯತಘನ ಮತ್ತು ಚೌಕ. ಓಕೆ, ಇದಿಷ್ಟರದ್ದು ಸಹ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಇದು ಮೂರನ್ನು ಪರ್ಫೆಕ್ಟಾಗಿ ಕಲ್ತಿರಬೇಕು. ಪರ್ಫೆಕ್ಟಾಗಿ ಕಲ್ತ್ರೆ ಈ ಲೆಕ್ಕಗಳನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಓಕೆನಾ? ಈಗ ಲೆಕ್ಕಕ್ಕೆ ಹೋಗೋಣ. ಒಂದು ಸಿಲಿಂಡರಿನ ಪಾದದ ಸುತ್ತಳತೆ ಕೊಟ್ಟಿದ್ದಾರೆ. ಸಿಲಿಂಡರ್ ಯಾವ ಆಕಾರದಲ್ಲಿದೆ ನಿಮ್ಗೆಲ್ರಿಗೂ ಗೊತ್ತಿದೆ. ಸಿಲಿಂಡರ್ನ ಆಕಾರ ಹಾಗೆ ವೃತ್ತಾಕಾರವಾಗಿರುತ್ತೆ, ಹೌದ್ ತಾನೆ? ಮೇಲಿನೂ ವೃತ್ತಾಕಾರವಾಗಿರುತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಪಾದದ ಸುತ್ತಳತೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದರ ಸುತ್ತಳತೆ ವೃತ್ತಾಕಾರ. ವೃತ್ತದ ಸುತ್ತಳತೆ ಏನು ಸೂತ್ರ? ವೃತ್ತದ ಸುತ್ತಳತೆ ಎರಡು ಪೈ ಆರ್. ಯೋಚನೆ ಬರ್ತಾ ಇದೆಯಾ? ಎರಡು ಪೈ ಆರ್ ಅಲ್ವಾ? ವೃತ್ತದ ಪಾದದ ಸುತ್ತ ಪಾದದ ಸುತ್ತಳತೆ ಪಾದವು ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಆಗ ವೃತ್ತದ ಸುತ್ತಳತೆ two pi R. Two pi R ಎಷ್ಟು ಕೊಟ್ಟಿದ್ದಾರೆ ಅವರು? ನಲವತ್ನಾಲ್ಕು ಸೆಂಟಿಮೀಟರ್. ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಹೆಚ್ಚು ಹೆಚ್ಚು ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್. ಏನನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ? ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು ಬರ್ತದೆ? ಟೂ ಪೈ ಆರ್ ಎಚ್ ಅಲ್ವಾ? ಅಲ್ವಾ? ಈಗ ಟೂ ಪೈ ಆರ್ ಅಂತ ಹೇಳಿದ್ರೆ ಬಂದ ತಕ್ಷಣ ನಾನು ಏನು ಬರಿತೀನಿ? ವೃತ್ತದ ಕೆಳಗೆ ಅವ್ರು ಕೊಟ್ಟಿದ್ದಾರಲ್ಲ ಪಾದದ ಸುತ್ತಳತೆ, ಅದನ್ನು ಬರಿತೀನಿ. ಟೂ ಪೈ ಆರ್ ಇದ್ದ ಜಾಗಕ್ಕೆ ನಲವತ್ತ ನಾಲ್ಕು ಇಂಟು ಹೆಚ್ ಹಿಂಗೆ ಕೊಟ್ಟ ತಕ್ಷಣ ಗುಣಿಸಿ ನಾನ್ನೂರ ನಲವತ್ತು, ಇಲ್ಲಿ ಸೆಂಟಿಮೀಟ್ರಲ್ಲಿರೋದ್ರಿಂದ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿತೀರ. ಇದೇನಾಗುತ್ತೆ ಅಂತ ಹೇಳಿದ್ರೆ ಪಾದ ಸುತ್ತಳತೆ ಅಂತೆಲ್ಲ ಕೊಟ್ಟಿರುವಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಹಾಂ ವಕ್ರ ಮೇಲ್ಮೈ ವಿಸ್ತೀರ್ಣ, ಅಟ್ಲೀಸ್ಟ್ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಸೂತ್ರ ಆದರೂ ಹಾಕಿದ್ರೆ ಇದಕ್ಕೆ ಅರ್ಧ ಮಾರ್ಕ್ ಆದರೂ ಸಿಗ್ತದೆ. ಅರ್ಥ ಆಯ್ತಲ್ವಾ? ಅದಕ್ಕೆ ನಿಮಗೆ ಗೊತ್ತಿರಬೇಕು. ಇದು ನೀವೆಲ್ಲ ಎಷ್ಟನೇ ಕ್ಲಾಸಿಂದ ಕಲ್ತಿದ್ದೀರಾ? ಏಳನೇ ಕ್ಲಾಸ್, ಎಂಟನೇ ಕ್ಲಾಸಿಂದ ಕಲ್ತಿದ್ದೀರಾ. ಓಕೆ, ಒಂದು ಘನವನ್ನು ಕರಗಿಸಿ, ಘನಾಕೃತಿ ಅಂತ ಹೇಳಿದ್ರೆ ಗೊತ್ತಲ್ವಾ? ಚೌಕ ಮಕ್ಕಳೇ. ಇದನ್ನೇ ಏನು ಮಾಡಿದ್ದಾರೆ ಅವರು? ಕರಗಿಸಿದ್ದಾರೆ. ಘನವನ್ನು ಕರಗಿಸಿ ಸಿಲಿಂಡರ್ ಆಕಾರದ ತಂತಿಯನ್ನಾಗಿ ಪರಿವರ್ತಿಸ್ತಾ ಇದನ್ನು ಕರಗಿಸ್ಬಿಟ್ಟು ಒಂದು ಸಿಲಿಂಡರ್ ಆಕಾರದ ಈ ಥರ ಆಕಾರದ ಒಂದು ತಂತಿ ಮಾಡಿಟ್ಟಿದ್ದಾರೆ. ಯಾವುದು ಬದಲಾಗುವುದಿಲ್ಲ ಅಂತ ಕೇಳಿದ್ದಾರೆ. ಯಾವುದು ಬದಲಾಗೋದಿಲ್ಲ? ಗಾತ್ರ ಬದಲಾಗೋದಿಲ್ಲ ಮಕ್ಕಳು. ಯಾವುದು ಬದಲಾಗಲ್ಲ? ಇದ್ರದ್ದು ಗಾತ್ರ ಬದಲಾಗಲ್ಲ. ಕರಗಿಸಿದಾಗ ಎಷ್ಟಿತ್ತೋ ಗಾತ್ರ ಅಷ್ಟೇ ಇರುತ್ತೆ. ಅರ್ಥ ಆಯ್ತಲ್ವಾ? ಅದನ್ನು ಯಾವುದೇ ಈಗ ಇಲ್ಲಿ ಸಿಲಿಂಡರ್ ಅಂತ ಇಲ್ಲಿ ಘನ ಅಂತ ಕೊಟ್ಟಿದ್ದಾರೆ, ಅಥವಾ ಬೇರೆ ಯಾವುದೇ ಆಕೃತಿಯನ್ನು ಕೊಡ್ಬೋದು. ಒಂದು ಆಕೃತಿಯನ್ನು ಕರಗಿಸಿ ಇನ್ನೊಂದು ಆಕೃತಿ ಮಾಡ್ಬೋದು. ಯಾವುದು ಬದಲೇ ಆಗಲ್ಲ, ಗಾತ್ರ ಒಂದು ಬದಲಾಗಲ್ಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಪ್ರಶ್ನೆ, ಒಂದು ಸಿಲಿಂಡರ್ ಆಕಾರದ ಪೆನ್ಸಿಲ್ ಪೆನ್ಸಿಲ್ ಇದೆ, ಅದರ ತುದಿಯನ್ನು ಶಾರ್ಪ್ ಮಾಡಿದೆ. ಪೆನ್ಸಿಲ್ ಹೀಗಿದೆ, ಅದರಲ್ಲಿ ಯಾವ ಘನಾಕೃತಿಗಳು ಜೋಡಿಸಲ್ಪಟ್ಟಿದೆ? ಇಲ್ಲಿಂದ ಇಲ್ಲಿಗೆ ಸಿಲಿಂಡರ್ ಬಂದಿದೆ. ಇಲ್ಲಿಂದ ಇಲ್ಲಿ ತನಕ ಯಾವ ಆಕೃತಿ? ಇದು ಸಿಲಿಂಡರ್ ಆಕೃತಿ. ಮೇಲಕ್ಕೆ ಯಾವ ಆಕೃತಿ ಮಕ್ಕಳೇ? ಇದು ಶಂಕುವಿನ ಆಕೃತಿ. ಶಂಕುವನ್ನು ತಿರುಗಿಸಿ ಇಟ್ಟರೆ ಯಾವ ಆಕೃತಿ? ಹೀಗೆ ಇರುತ್ತೆ ತಾನೆ, ಶಂಕುವಿನ ಆಕೃತಿ. ಆಗ ಪೆನ್ಸಿಲ್, ಸಿಲಿಂಡರ್ ಆಕಾರದ ಪೆನ್ಸಿಲ್ ಒಂದು ತುದಿಯನ್ನು ಚೂಪು ಮಾಡಿದರೆ ಯಾವ ಯಾವ ಘನಾಕೃತಿ ಜೋಡಿಸಲ್ಪಟ್ಟಿದೆ ಅಂದರೆ ಸಿಲಿಂಡರ್ ಮತ್ತು ಶಂಕು ಅಂತ ಹೇಳ್ತೀರಾ. ಈಸಿ ಇದೆಯಲ್ವಾ? ಪಾದದ ವಿಸ್ತೀರ್ಣ. ಓಕೆ, ಈಗ ಪಾದ ಸಿಲಿಂಡರ್ ಅಂತ ಹೇಳಿದ್ರೆ ಗೊತ್ತಿದೆ ನಿಮಗೆ ಯಾವ ರೀತಿ ಇರುತ್ತೆ ಸಿಲಿಂಡರ್. ಸಿಲಿಂಡರ್ ಈ ರೀತಿ ಇರುತ್ತೆ. ಇದರ ಪಾದದ ವಿಸ್ತೀರ್ಣ ವೃತ್ತಾಕಾರದಲ್ಲಿದೆ. ಪಾದದ ವಿಸ್ತೀರ್ಣ ಏನು ಸೂತ್ರ ನಿಮ್ಗೆ ಗೊತ್ತಿದೆ? Pi R square. ಎತ್ತರ ಕೊಟ್ಟಿದ್ದಾರೆ, ಪೈ ಆರ್ ಸ್ಕ್ವಯರ್ ಎಷ್ಟು ಕೊಟ್ಟಿದ್ದಾರೆ? ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್. ಎತ್ತರ ಎತ್ತರ ಅಂದರೆ ಹೆಚ್ ಹತ್ತು ಸೆಂಟಿಮೀಟರ್. ಘನಫಲ ಕಂಡುಹಿಡೀರಿ ಅಂತ ಹೇಳಿದರೆ ಸೂತ್ರ ಗೊತ್ತಿದ್ದರೆ ಈಸಿಯಾಗಿ ಮಾಡ್ತೀರಾ. V equal to pi R square H. ನೋಡಿ, ಆಗ ಪೈ ಆರ್ ಸ್ಕ್ವಯರ್ ಇದ್ದ ಜಾಗಕ್ಕೆ ಎಷ್ಟು ಬರಬೇಕು ನಾನು? ನೂರ ಐವತ್ತ ನಾಲ್ಕು. ಹೆಚ್ ಎಷ್ಟು? ಹತ್ತು. ಆಗ ಒಂದು ಐದು ನಾಲ್ಕು ಸೊನ್ನೆ ಉತ್ತರವನ್ನು ಸೆಂಟಿಮೀಟರ್ ಕ್ಯೂಬ್ ಅಂತ ಬರಿಬೇಕು. ಘನಫಲವನ್ನು ಯಾವಾಗಲೂ ಘಾತ ಮೂರರಲ್ಲಿ ಬರಿಬೇಕು. ಇನ್ನು ಪಾದದ ಸುತ್ತಳತೆ, ಪಾದದ ಸುತ್ತಳತೆ ಕೊಟ್ಟಿದ್ದಾರೆ. ಶಂಕುವಿನ ಪಾದ ಅಂತ ಹೇಳಿದ್ರೆ ಈ ರೀತಿ ಇದ್ದರೆ ಶಂಕು, ಶಂಕು ನಿಮ್ಗೆ ಗೊತ್ತಿದೆ ಅಲ್ವಾ? ಇದು ಪಾದ ಅಂತ ತಗೊಳ್ಳೋಣ. ಇದು ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಸುತ್ತಳತೆ ನಲವತ್ನಾಲ್ಕು ಸೆಂಟಿಮೀಟರ್. ಓರೆ ಎತ್ತರ, ಇದು ಓರೆ ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್. ಆದರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ವಕ್ರ ಮೇಲ್ಮೈ ವಿಸ್ತೀರ್ಣ ಏನು? Pi R L. ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? Pi R L. ನನಗೇನು ಗೊತ್ತಿದೆ? ಪಾದದ ಸುತ್ತಳತೆ, ಸುತ್ತಳತೆ ಏನು? Two pi R equal to ಎಷ್ಟು? ನಲವತ್ತ ನಾಲ್ಕು. ನನಗೇನು ಗೊತ್ತಿದೆ? ಪೈ ಆರ್ ಕೆ ಬೇಕಿಲ್ಲಿ, ಇಲ್ಲಿಗೆ ನನಗೆ ಪೈ ಆರ್ ಬೇಕು. ಆಗ ಪೈ ಆರ್ ಈಕ್ವಲ್ ಟು ನಲವತ್ನಾಲ್ಕು ಭಾಗಿಸು ಎರಡು ಎಷ್ಟು ಬರ್ತದೆ? ಇಪ್ಪತ್ತೆರಡು ಬರ್ತದೆ. ಆಗ ಪೈ ಆರ್ ಇದ್ದ ಜಾಗಕ್ಕೆ ಎಷ್ಟು ಹಾಕ್ತೀನಿ ನಾನು? ಇಪ್ಪತ್ತೆರಡು ಹಾಕ್ತೀನಿ. ಎಲ್ಲಿದ್ದ ಜಾಗಕ್ಕೆ ಹತ್ತು ಹಾಕ್ತೀನಿ. ಎಷ್ಟಾಗುತ್ತೆ? ಇನ್ನೂರ ಇಪ್ಪತ್ತು. ಎಲ್ಲವೂ ಸೆಂಟಿಮೀಟ್ರಲ್ಲಿರೋದ್ರಿಂದ ಏನಂತ ಬರಿತೀರಾ? ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿತೀರ. ಒಂದು ಶಂಕುವಿನ ಪಾದದ ವಿಸ್ತೀರ್ಣ. ಈಗ ಪಾದ ಯಾವ ಆಕಾರದಲ್ಲಿದೆ? ಪಾದ ವೃತ್ತಾಕಾರದಲ್ಲಿದೆ. ಹೀಗಿದೆ, ಹೀಗೆ ಶಂಕು ಬಂದಾಗ ಪಾದ ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಇದರ ವಿಸ್ತೀರ್ಣ ಕೊಟ್ಟಿದ್ದಾರೆ. ವಿಸ್ತೀರ್ಣ ಅಂತ ಹೇಳಿದ್ರೆ ಸೂತ್ರ ಏನು? ವೃತ್ತಾಕಾರದಲ್ಲಿರೋದ್ರಿಂದ pi R square equal to ನೂರ ಐವತ್ನಾಲ್ಕು ಬೈ ಮೂರು into pi R square. Pi R square ಅಂತ ಹೇಳಿದ್ರೆ ಕೊಟ್ಟಿದ್ದಾರೆ ನೂರ ಐವತ್ನಾಲ್ಕು ಇಂಟು ಹೆಚ್ ಅಂತ ಹೇಳಿದ್ರೆ ಹದಿನೈದು. ಇಲ್ಲಿ ಹದಿನೈದು ಕೊಟ್ಟಿದ್ದಾರೆ. ಎರಡೊಂದ್ಲಿ, ಸಾರಿ ಇಲ್ಲಿ ಮೂರಿದೆ, ಮೂರೊಂದ್ಲಿ ಮೂರೈದ್ಲಿ ಹದಿನೈದು. ಈಗ ನೂರ ಐವತ್ನಾಲ್ಕು ಇಂಟು ಐದನ್ನು ಗುಣಿಸಿ ಉತ್ತರ ಎಷ್ಟು ಬಂತು? ನೂರೈವತ್ನಾಲ್ಕು ಇಂಟು ಐದು ಏಳ್ನೂರ ಎಪ್ಪತ್ತು ಬರ್ತದೆ.
ಏಳ್ನೂರ ಎಪ್ಪತ್ತು ಘನಫಲ ಕೇಳಿರೋದ್ರಿಂದ ಸೆಂಟಿಮೀಟರ್ ಕ್ಯೂಬ್ ಅಂತ ಬರಿತೀರ. ಇದು ಶಂಕು ಮತ್ತು ಸಿಲಿಂಡರ್ ಸಮಾನಾದ ಪಾದ ಮತ್ತು ಸಮ ಎತ್ತರವನ್ನು ಹೊಂದಿದೆ. ಸಿಲಿಂಡರ್ನ ಘನಫಲ ಮುನ್ನೂರು ಮೀಟರ್ ಕ್ಯೂಬ್ ಆದರೆ, ಮೀಟರ್ ಕ್ಯೂಬ್ ಅದನ್ನು ಹೀಗೆ ಬರೀರಿ ಮಕ್ಕಳೇ, ಮೀಟರ್ ಕ್ಯೂಬನ್ನು ಹೇಗೆ ಬರಿತೀವಿ ಅಂದರೆ ಮೀಟರ್ ಕ್ಯೂಬ್, ಓಕೆ. ಆದರೆ ಶಂಕುವಿನ ಘನಫಲ ಕಂಡುಹಿಡೀರಿ ಅಂತ. ಸಮಾನಾದ ಪಾದ ಶಂಕು ಮತ್ತು ಸಿಲಿಂಡರಿಗೆ ಏನು ಮತ್ತು ಶಂಕುವಿನ ಘನಫಲಕ್ಕೆ ಏನು ಸಂಬಂಧ ಅಂತ. ಶಂಕುವಿನ ಘನಫಲ, ಸಿಲಿಂಡರ್ನ ಘನಫಲ ಅಂತ ಹೇಳಿದಾಗ ನಾವೇನು ಮಾಡ್ತೀವಿ, ಪೈ ಆರ್ ಸ್ಕ್ವಯರ್ ಹೆಚ್ ಹಾಕ್ತೀವಿ. ಶಂಕುವಿನ ಘನಫಲ ಅಂದರೆ ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್ ಹೆಚ್. ಅಂದರೆ ಈ ಸಿಲಿಂಡರ್ ಇದೆಯಲ್ವ, ಸೇಮ್ ಏನು ಸಮವಾದ ಪಾದ ಸಮ ಎತ್ತರವನ್ನು ಹೊಂದಿದರೆ, ಎರಡು ಸೇಮ್ ಇದ್ದರೆ, ಸಿಲಿಂಡರ್ದು ಮತ್ತು ಶಂಕುದು ಎತ್ತರ ಸೇಮ್ ಇದ್ದರೆ ಮತ್ತು ಸಮಾನವಾದ ಪಾದ ಇದ್ದರೆ ಏನು ಮಾಡಬೇಕಂತೇಳಿದ್ರೆ ಮೂರು ಪಟ್ಟು ಇರ್ತದೆ, ಶಂಕುವಿನ ಮೂರು ಪಟ್ಟು ಜಾಸ್ತಿ ಇರುತ್ತೆ ಸಿಲಿಂಡರ್ನ ಘನಫಲ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಒಂದು ಎಕ್ಸಾಂಪಲ್ ತೊಗೊಳ್ಳಿ. ಈಗ ಇದು ಸಿಲಿಂಡರ್ ಇದೆ, ರೇಡಿಯಸ್ ಸಮ ಇರ್ತದೆ, ತ್ರಿಜ್ಯ ಸಮ ಇದ್ದು ಎತ್ತರ ಸಮ ಇದ್ದು ಸೇಮ್ ಇದು ಇದು ಎರಡು ಒಂದೇ ಥರ ಇದ್ದಾಗ ಇದರಲ್ಲಿ ನಾನು ನೀರು ತುಂಬಿಸ್ತೆ ಅಂದರೆ ಇದನ್ನು ತುಂಬಿಸ್ಲಿಕ್ಕೆ ಮೂರು ಸಲ ಹಾಕಬೇಕಾಗತ್ತೆ ನೀರನ್ನು ಅಥವಾ ಹಾಲನ್ನು. ಈ ಪ ಈ ಸಿಲಿಂಡರ್ ಆಕೃತಿಯ ಪಾತ್ರೆಯನ್ನು ತುಂಬಿಸ್ಲಿಕ್ಕೆ ಎಷ್ಟು ಸಲ ಹಾಕಬೇಕಾಗುತ್ತೆ? ನಾನು ಮೂರು ಸಲ ಹಾಕಬೇಕಾಗತ್ತೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಅದು ಅದೇ ಇದು ಹೇಳ್ತಾ ಇದೆ, pi r square h is equal to ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್ ಹೆಚ್. ಈಗ ಇಲ್ಲಿ ಯಾವ್ದು ಕೊಟ್ಟಿದ್ದಾರೆ? ಸಿಲಿಂಡರ್ನ ಘನಫಲ ಕೊಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ಆಗ ಇದೆಷ್ಟಿದೆ? ಇದು ಮುನ್ನೂರಿದೆ. ಆಗ ಇದನ್ನು ಯಾ ಎಷ್ಟರಿಂದ ಭಾಗಿಸ್ತೀರಾ ನೀವು? ಮೂರರಿಂದ ಭಾಗಿಸ್ತೀರ. ಆಗ ಎಷ್ಟು ಬಂತು ನಿಮಗೆ? ನೂರು ಬಂತು. ನೂರು ಏನು ಸೆ ಮೀಟರ್ ಕ್ಯೂಬ್, ನೂರು ಮೀಟರ್ ಕ್ಯೂಬ್. ಶಂಕುವಿನ ಘನಫಲ ಎಷ್ಟು? Metre cube. ಒಂದು ವೇಳೆ ಅವರು ಶಂಕುವಿನ ಕೊಟ್ಟು ಸಿಲಿಂಡರ್ನ ಕೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಶಂಕುವಿನ ಘನಫಲ ನೂರು ಅಂತ, ನೂರು ಅಂತ ಬೇಡ, ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಯಾವುದನ್ನು ಕಂಡಿಡಿರಿ? ಸಿಲಿಂಡರ್ನ ಘನಫಲ ಕಂಡಿಡಿರಿ ಅಂತ ಹೇಳಿದ್ರೆ ಇದನ್ನು ಎಷ್ಟರಿಂದ ಗುಣಿಸ್ಬೇಕಾಗತ್ತೆ? ಮೂರರಿಂದ ಗುಣಿಸಿ ಸಿಲಿಂಡರ್ನ ಘನಫಲ ಎಪ್ಪತ್ತೈದು ಸೆಂಟಿಮೀಟರ್ ಇದ್ದರೆ ಸೆಂಟಿಮೀಟ್ರ್, ಮೀಟರ್ ಇದ್ದರೆ ಮೀಟರ್ ಕ್ಯೂಬ್. ಅದೇ ಸಿಲಿಂಡರ್ ದೊಡ್ಡದು ಅಲ್ವಾ, ಅದರ ಈಗ ಹದಿನೈದು ಸಾವಿರ ಸಿಲಿಂಡರ್ನ ಘನಫಲ ಹದಿನೈದು ಸಾವಿರ ಅಂತ ಕೊಟ್ಟರೆ, ಈ ಸಿಲಿಂಡರ್ನ ಘನಫಲ ಹದಿನೈದು ಸಾವಿರ ಅಂತ ಕೊಟ್ಟು ಈ ಶಂಕುವಿನ ಘನಫಲ ಕಂಡಿಡೀರಿ ಅಂತೇಳಿದ್ರೆ ಮೂರರಿಂದ ಭಾಗಿಸ್ಬೇಕು. ಆಗ ನಿಮಗೆ ಎಷ್ಟು ಬರುತ್ತೆ? ಐನೂರು. ಅರ್ಥ ಆಯ್ತಲ್ಲ? ಇದು ಈಸಿಯೆಸ್ಟ್ ವೇ. ದೊಡ್ಡದು ಸಿಲಿಂಡರ್ ಅಂತ ನಿಮ್ಮ ಕ ಮನಸ್ಸಲ್ಲಿರಬೇಕು. ಮೂರು ಸಲ ಹಾಕಬೇಕಾಗತ್ತೆ. ಈಗ ಸಿಲಿಂಡರ್ನ ಘನಫಲ ಕೊಟ್ಟು ಶಂಕುವಿನ ಘನಫಲ ಕಂಡಿಡೀರಿ ಅಂದರೆ ಮೂರರಿಂದ ಭಾಗಿಸ್ತೀರ. ಓಕೆನಾ? ಚಿಕ್ಕದಲ್ವಾ, ಆಗ ಮೂರರಿಂದ ಭಾಗಿಸ್ತೀರ. ಈಗ ಶಂಕುವಿನ ಘನಫಲ ಕೊಟ್ಟು ಸಿಲಿಂಡರ್ನ ಕಂಡುಹಿಡೀರಿ ಅಂತೇಳಿದ್ರೆ ಏನು ಮಾಡ್ತೀರಾ? ಮೂರರಿಂದ ಗುಣಿಸಿ ಉತ್ತರವನ್ನು ಬರೀತೀರಿ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. Next question, ಒಂದು ಶಂಕು ಮತ್ತು ಸಿಲಿಂಡರ್ ಸಮಾನಾದ ಪದ ಸಮ ಎತ್ತರವನ್ನು ಹೊಂದಿದೆ. ಸಿಲಿಂಡರ್ ಮತ್ತು ಶಂಕುಗಳ ಗಾತ್ರಗಳ ಅನುಪಾತ. ಗಾತ್ರ ಅಂತ ಹೇಳಿದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ನಾವು? ಗಾತ್ರ ಅಂತ ಹೇಳಿದ ತಕ್ಷಣ ನಾವು ಘನಫಲಕ್ಕೆ ಹೋಗಬೇಕು. ಘನಫಲ ಏನು ಗೊತ್ತು ನಮಗೆ? ಫಸ್ಟ್ ಮೇಲೆದು ಶಂಕು, ಶಂಕುವಿನ ಘನಫಲ ಏನು? ಒಂದು by pi R square H. ಮತ್ತು ಸಿಲಿಂಡರ್, ಸಿಲಿಂಡರ್ದು ಪೈ ಆರ್ ಸ್ಕ್ವಯರ್ ಹೆಚ್. ಈ pi R square H pi R square H cancel ಆಗುತ್ತೆ. ಆಗ ನನಗೇನು ಬರುತ್ತೆ? ಒಂದು ಬೈ ಮೂರು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅನುಪಾತ ಏನು ಬರೀತೀರಾ? ಗಾತ್ರಗಳ ಫಸ್ಟು ಸಿಲಿಂಡರ್ ಮತ್ತು ಕೇಳಿ ಇಲ್ಲಿ ನಾವು ಮಾಡಿದ್ದು ಶಂಕು ಮತ್ತು ಸಿಲಿಂಡರ್ನ ಅನುಪಾತದಲ್ಲಿ ಬರೆದೀವಿ. ಅವ್ರು ಕೇಳಿದ್ದು ಸಿಲಿಂಡರ್ ಮತ್ತು ಶಂಕುಗಳ ಗಾತ್ರಗಳ ಅನುಪಾತ ಅಂತ. ಆಗ ನಾನು ಇದನ್ನು ಉಲ್ಟಾ ಬರೆದ್ರೆ ಆಯಿತು, ಮೂರು ಇಷ್ಟು ಒಂದು. ಅರ್ಥ ಆಯ್ತಲ್ಲ ಮಕ್ಕಳೇ ಹೇಗೆ ಮಾಡೋದು ಅಂತ? ಈ ಇದನ್ನು ಬರೆದ್ರೆ ಅದೇನಾಗುತ್ತೆ? ಇದು ಮೇಲೆದು ಶಂಕುದಾಗುತ್ತೆ, ಕೆಳಗೆದು ಸಿಲಿಂಡರ್ ಘನಫಲ ಆಗುತ್ತೆ. ಅರ್ಥ ಆಯ್ತಲ್ವಾ? ಗಾತ್ರ, ಘನಫಲ ಅಂತ ಹೇಳಿದ್ರೆ ಗಾತ್ರ. ಓಕೆನಾ? ಈಗ ನೆಕ್ಸ್ಟ್ ಕ್ವಶನ್, ಅರ್ಧಗೋಳದ ಇದು ಕ್ವಶನ್ ಫಾರ್ಮುಲಾ ಬಂದ್ಬಿಟ್ಟಿದೆ. ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೂರು ಪೈ ಆರ್ ಸ್ಕ್ವಯರ್ ಅಂತ ಬರಿತೀರಾ. ತ್ರಿಜ್ಯ ಏಳು ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಗೋಳ ಅಂತ ಹೇಳಿದ ತಕ್ಷಣ ನಾಲ್ಕು ಪೈ ಆರ್ ಸ್ಕ್ವಯರ್, ನಾಲ್ಕು ಇಂಟು ಇಪ್ಪತ್ತೆರಡು ಬೈ ಏಳು, ಆರ್ ಸ್ಕ್ವಯರ್ ಅಂತ ಹೇಳಿದ್ರೆ ಏಳನ್ನು ಎರಡು ಸಲ ಬರೀ. ಏಳು ಏಳು ಕ್ಯಾನ್ಸಲ್ ಆಯಿತು. ಎಂಬತ್ತ ಎಂಟು, ನಾಲ್ಕು ಇಂಟು ಇಪ್ಪತ್ತೆರಡು ಎಂಬತ್ತೆಂಟು, ಎಂಬತ್ತೆಂಟು ಇಂಟು ಏಳು, ಎಂಬತ್ತೆಂಟು ಇಂಟು ಏಳು ಎಷ್ಟಾಗುತ್ತೆ? ಗುಣಿಸಿ ಏಳೆಂಟು ಐವತ್ತಾರು, ಐದು ಏಳೆಂಟು ಐವತ್ತಾರು, ಐವತ್ತಾರು ಐದು ಅರವತ್ತ ಒಂದು. ಸೊ ಅರವತ್ತ ಒಂದು ಮೇಲ್ಮೈ ವಿಸ್ತೀರ್ಣ ಕೇಳಿರೋ ಸೆಂಟಿಮೀಟ್ರಲ್ಲಿಂದ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರೀತಾರೆ. ಉತ್ತರವನ್ನು ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವಯರ್. ಶಂಕುವಿನ ಪಾದದ ವ್ಯಾಸ, ಶಂಕು ಇದೆ, ಪಾದದ ವ್ಯಾಸ ಕೊಟ್ಟಿದ್ದಾರೆ. ಪಾದದ ವ್ಯಾಸ ಎಷ್ಟಂತೆ? ವ್ಯಾಸ ಅಂತ ಹೇಳಿದ್ರೆ ಗೊತ್ತಲ್ವ ನಿಮಗೆ, ಇದು ಇದು ವೃತ್ತ. ವ್ಯಾಸ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿ ತನಕ ಇರೋದು, ಫುಲ್ ಇರುವಂಥದ್ದು ವ್ಯಾಸ ಆಗುತ್ತೆ ಮಕ್ಕಳೇ. ವ್ಯಾಸ ಎಂಟು ಸೆಂಟಿಮೀಟ್ರು. ವ್ಯಾಸ ಎಂಟು ಸೆಂಟಿಮೀಟ್ರ್ ಅಂತ ಹೇಳಿದ್ರೆ ಡಿ ಈಕ್ವಲ್ ಟು ಎಂಟಾಗುತ್ತೆ. ಆರ್ ಕಂಡುಹಿಡಬೇಕು. ಆರ್ ಅಂತ ಹೇಳಿದ್ರೆ ಎಂಟು ಭಾಗಿಸು ಎರಡು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಆರ್ ಎತ್ತರ ಅಂತ ಹೇಳಿದ್ರೆ ಹೆಚ್, ಹೆಚ್ ಎಸ್ ಸೆಂಟಿಮೀಟ್ರು ಮೂರು ಸೆಂಟಿಮೀಟ್ರ್. ಏನು ಕೇಳಿದ್ದಾರೆ ಅಲ್ಲಿ? ಓರೆ ಎತ್ತರ ಕಂಡು. ಆಗ ನಿಮಗೆ ಗೊತ್ತಿರಬೇಕು ಮಕ್ಕಳೇ, L square equal to H square plus R square ಅಂತ ಸೂತ್ರ. ಹೆಚ್ ಅಂತ ಹೇಳೋದು ಎತ್ತರ ಎಷ್ಟಿದೆ ಅಲ್ಲಿ? ಮೂರು ಸ್ಕ್ವಯರ್ ಪ್ಲಸ್ ವ್ಯಾಸ ಎಷ್ಟು? ಆರ್ ಅಂತ ಹೇಳಿದ್ರೆ ವ್ಯಾಸ ಡಿ ಸಿಗುತ್ತೆ, ಅದರದ್ದು ಅರ್ಧ ಅಂದರೆ ನಾಲ್ಕು ಸ್ಕ್ವಯರ್. ಆಗ ಮೂರು ಮೂರಲಿ ಒಂಬತ್ತು, ನಾಲ್ಕು ನಾಲ್ಕಲಿ ಹದಿನಾರು. ಆಗ ನಿಮಗೆ ಎಷ್ಟು ಬಂತು? ಇಪ್ಪತ್ತೈದು ಬಂತು. ಎಲ್ ಸ್ಕ್ವಯರ್ ಈಕ್ವಲ್ ಟು ಇಪ್ಪತ್ತೈದು, L is equal to root ಇಪ್ಪತ್ತೈದು. ಎಲ್ ಬೆಲೆ ಎಷ್ಟು? ವರ್ಗಮೂಲ, ಎಲ್ದು ವರ್ಗಮೂಲ ಇಪ್ಪತ್ತೈದರ ವರ್ಗಮೂಲ ಐದಾಗುತ್ತೆ. ಪೆಟ್ರೋಲ್ ಟ್ಯಾಂಕರ್, ಪೆಟ್ರೋಲ್ ಟ್ಯಾಂಕರ್ ನೀವು ನೋಡಿದ್ದೀರಲ್ವ? ಪೆಟ್ರೋಲ್ ಟ್ಯಾಂಕ್ ಹೋಗ್ತಾ ಇರ್ತದೆ, ಹೇಗಿರ್ತದೆ? ಕ್ಯಾಪ್ಸೂಲ್ ಥರನೇ ಕಾಣುತ್ತೆ ಸ್ವಲ್ಪ ಅಲ್ವಾ, ಹಿಂಗಿರುತ್ತೆ ಪೆಟ್ರೋಲ್ ಟ್ಯಾಂಕು.
ಅಲ್ಲ ಮಕ್ಕಳೇ, ಪೆಟ್ರೋಲ್ ಟ್ಯಾಂಕು ಹಿಂದೆ. ಹಾಂ, ಆಗ ಇಲ್ಲಿ ಇಲ್ಲಿಂದ ಇಲ್ಲಿ ತನಕ, ಇಲ್ಲಿಂದ ಇಲ್ಲಿ ತನಕ ಯಾವ ಆಕೃತಿ ಆಯ್ತು ಇದು? ಇದು ಸಿಲಿಂಡರ್ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಸಿಲಿಂಡರ್ ಆಕೃತಿ, ಇದು ಅರ್ಧಗೋಳ, ಇದು ಅರ್ಧಗೋಳ. ಆಗ ಎರಡು ಅರ್ಧಗೋಳ ಮತ್ತು ಒಂದು ಸಿಲಿಂಡರ್ನ ಆಕೃತಿ. ಆಕೃತಿ ಏನಂತ ಕೇಳಿದ್ರೆ ಚೌಕ ಘನದ ಘನದ ಪಾದದ ಉದ್ದ. ಆಗ ಪಾದದ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಎಲ್ ನಾಲ್ಕು ಐದು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಏನನ್ನು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ ನಮಗೆ? ಅಲ್ಲಿ ಗ ಘನಫಲವನ್ನು ಕಂಡುಹಿಡಿಬೇಕು ಅಂತ ಹೇಳಿದರೆ ಘನಫಲ ಸೂತ್ರ ಏನು? V equal to V equal to A ಘಾತ ಮೂರು ಅಂತ ಹೇಳಿದರೆ ಐದು ಇಂಟು ಐದು ಇಂಟು ಐದು, ಮೂರು ಸಲ ಗುಣಿಸಿದಾಗ ನಮಗೆ ಎಷ್ಟು ಬಂತು? ನೂರ ಇಪ್ಪತ್ತೈದು ಸೆಂಟಿಮೀಟ್ರ್ ಇದ್ದರೆ ಸೆಂಟಿಮೀಟರ್ ಸೆಂಟಿಮೀಟರ್ ಕ್ಯೂಬ್ ಅಂತ ಬರೆದಿಡಬೇಕು. ಅರ್ಧಗೋಳದ ತ್ರಿಜ್ಯ ತ್ರಿಜ್ಯ ಆರ್ is equal to ಏಳು ಸೆಂಟಿಮೀಟರ್. ವಕ್ರ ಮೇಲ್ಮೈ ಕೇಳಿದ್ದಾರೆ. ವಕ್ರ ಮೇಲ್ಮೈ ವಕ್ರ ಮೇಲ್ಮೈ ವಿಸ್ತೀರ್ಣ ಕೇಳಿದರೆ ಆಗ ಸೂತ್ರ ಟೂ ಪೈ ಆರ್ ಸ್ಕ್ವೇರ್ ಎರಡು ಇಂಟು ಇಪ್ಪತ್ತೆರಡು ಬೈ ಏಳು, ಆರ್ ಅಂತ ಹೇಳಿದ್ರೆ ಏಳು ಇಂಟು ಏಳು. ಆಗ ಏಳಕ್ಕೆ ಏಳು ಆಯಿತು. ಆಗ ಎರಡು ಇಂಟು ಇಪ್ಪತ್ತೆರಡು ಎಷ್ಟಾಯಿತು? ನಲವತ್ತ್ನಾಲ್ಕು ಇಂಟು ಇಲ್ಲೊಂದು ಏಳು ಉಳ್ಕೊಂಡಿದೆ, ಏಳು ನಾಲ್ಕು ಇಪ್ಪತ್ತೆಂಟು, ಎರಡು ಏಳು ನಾಲ್ಕು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು, ಎಷ್ಟು ಬಂತು? ಮುನ್ನೂರ ಎಂಟು. ವಕ್ರ ಮೇಲ್ಮೈ ವಿಸ್ತೀರ್ಣ ಆಗಿರೋದ್ರಿಂದ ಸೆಂಟಿಮೀಟ್ರಲ್ಲಿರೋದ್ರಿಂದ ನಾನು ಏನಂತ ಬರಿತೀನಿ? ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿತೀನಿ. ಇಷ್ಟೆಲ್ಲ ಫಾರ್ಮುಲಾಗಳು ನೀವೇನು ಮಾಡಬೇಕಾಗುತ್ತೆ, ಸರಿಯಾಗಿ ಕಲ್ತು ಎಲ್ಲ ಫಾರ್ಮುಲನೂ ಕಲಿಬೇಕು. ಏನು ಕೇಳಿ ಕೇಳೋದಿಲ್ಲ, ಏನು ಕೇಳ್ತಾರೆ ಅಂತ ಗೊತ್ತಿಲ್ಲ, ಆದರೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಒಂದು ಎರಡು ಮಾರ್ಕ್ಸ್ ಒನ್ ವರ್ಡ್ ಆನ್ಸರ್ಸ್ ಇರುತ್ತೆ ಅಂತ. ಅರ್ಥ ಆಯ್ತಲ್ವಾ? ನೀವು ಸ್ಕೋರಿಂಗ್ ಮಾಡೋರು ಎಲ್ಲವೂ ಇದೆಲ್ಲವೂ ಇಂಪಾರ್ಟೆಂಟೇ, ಆದ್ದರಿಂದ ಕಲೀಲೇಬೇಕಾಗತ್ತೆ.